ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ಈ ಮಹಿಳೆಯರ ಹಕ್ಕುಗಳ ಕುರಿತಾಗಿ ಒಂದಿಷ್ಟು ಕಾನೂನಿನ ಮಾಹಿತಿಗಳನ್ನು ತಿಳಿಯಪಡಿಸುತ್ತೇನೆ. ಇದರಲ್ಲಿ ಒಂದು ಆರಂಭಿಕ ಹಂತದಲ್ಲಿ ಮಹಿಳೆಯರ ಹಕ್ಕುಗಳ ಕುರಿತಾಗಿ ಒಂದು ಮಾನವನ ಇತಿಹಾಸವನ್ನು ನಾವು ಅಭ್ಯಾಸ ಮಾಡಬೇಕಂತಂದರೆ, ನಾನು ಒಂದು ಧರ್ಮ ಸಂಘರ್ಷ ಅಂತ ಪುಸ್ತಕ ಬರೆದಿದ್ದೆ. ಅದರೊಳಗೆ ಮಾನವನ ವಿಕಾಸ ಏನು ನಾಗರಿಕತೆ ಹುಟ್ಟಿತು, ಅಲ್ಲಿಂದ ಯಾವ ರೀತಿ ಸಮಾಜ ವ್ಯವಸ್ಥೆ ಬಲಗೊಂಡಿತು, ಆ ಮೂಲಕ ಜೀವಿಗಳ ನಡುವಿನ ಸಂಬಂಧಗಳು ಯಾವ ಥರ ರೂಪಿತಗೊಂಡು ಅನ್ನೋದನ್ನು ಅದರೊಳಗೆ ವಿವರಿಸಿದ್ದೇನೆ. ಅದರೊಳಗೆ ನಾನು ಗಮನಿಸಿದಂತೆ ಏನು ಮಧ್ಯ ಶಿಲಾಯುಗದಲ್ಲಿ ಈ ಸಂಘ ಜೀವನ ಆರಂಭ ಆಯಿತು ಅಂಥೇಳಿ ಇತಿಹಾಸ ಹೇಳ್ತದೆ. ಸುಮಾರು ಕ್ರಿಸ್ತಪೂರ್ವ ಹತ್ತು ಸಾವಿರ ವರ್ಷಗಳ ಹಿಂದೆ ಮಾನವನ ಸಂಘ ಜೀವನ ಮತ್ತು ನಾಗರಿಕತೆ ಆರಂಭ ಆಯಿತು ಅಂತ ಹೇಳ್ತಾರೆ. ಯಾವಾಗ ಜೀವಿಗಳು ಅದು ವಿಶೇಷವಾಗಿ ಈ ಚಿಂಪಾಂಜಿಯಿಂದ ರೂಪಿತಗೊಂಡಂಥ ಏನು ಮಾನವ ಆಕೃತಿ ಆದಿಮಾನವ ಅವನು ಏನು ಸಂಘ ಜೀವನ ಆರಂಭಿಸ್ತಾನೆ. ಅಲ್ಲಿ ಪರಸ್ಪರ ಗಂಡು ಹೆಣ್ಣಿನ ಸಂಬಂಧಗಳು ಮತ್ತು ಆ ಒಂದು ಸಂಬಂಧಗಳ ನಡುವೆ ಬೇರೆಯವರ ಹಸ್ತಕ್ಷೇಪ, ಅನ್ಯರ ಆಕ್ರಮಣ, ದಬ್ಬಾಳಿಕೆ, ಶೋಷಣೆ, ಅತ್ಯಾಚಾರ ಇವುಗಳನ್ನು ವಿರೋಧಿಸಲಿಕ್ಕೆ ಅಂಥೇಳಿ ಒಂದಷ್ಟು ಪರಸ್ಪರ ನಿಯಮಗಳನ್ನು ಅವರು ಮಾಡಿಕೊಂಡ್ರು. ಸೊ ಆ ರೀತಿ ಒಂದು ಏನು ಸಂಘಟಿತ ಜೀವನ, ವ್ಯವಸ್ಥಿತ ಜೀವನ ಆರಂಭ ಆಯ್ತು ಅಂತೇಳಿ ನಾವು ಇತಿಹಾಸದಲ್ಲಿ ಕಾಣ್ತೀವಿ. ಅದು ಮುಂದೆ ಅದಕ್ಕೆ ಧಾರ್ಮಿಕ ಒಂದು ಹಿನ್ನೆಲೆ ಅಂದರೆ ಏನು ಧಾರ್ಮಿಕ ನಂಬಿಕೆಗಳಿದ್ದು ಆ ನಂಬಿಕೆಗಳು ಅದರೊಳಗೆ ಬೆಸೆದುಕೊಂಡು ಒಂದು ಧಾರ್ಮಿಕ ಚೌಕಟ್ಟು ಸಹಿತ ಅದರ ಕಾಲಾನಂತರದಲ್ಲಿ ಅದಕ್ಕೆ ಸೇರ್ಪಡೆ ಆಗ್ತದೆ ಅಂತೇಳಿ ನಮಗೆ ಇತಿಹಾಸ ಹೇಳ್ತದೆ. ಸೊ ಆ ಮೂಲಕ ಈ ಧರ್ಮ ಅನ್ನೋದು ಆರಂಭದಲ್ಲಿ ಸಮಾಜವನ್ನು ನಿಯಂತ್ರಿಸ್ತಾ ಇತ್ತು. ತದನಂತರ ಫ್ರೆಂಚ್ ಕ್ರಾಂತಿಯ ನಂತರ ಏನು ಕಾನೂನು ವ್ಯವಸ್ಥೆ ಪ್ರತ್ಯೇಕಗೊಂಡಿತು. ಆ ಕಾನೂನು ವ್ಯವಸ್ಥೆಯಲ್ಲಿ ಹಕ್ಕುಗಳು, ಕರ್ತವ್ಯಗಳು ಅವು ಪ್ರತ್ಯೇಕವಾಗಿ ರೂಪಿತಗೊಂಡು ಆ ಮೂಲಕ ಪ್ರದೇಶವಾರು ತಮ್ಮ ತಮ್ಮ ಧಾರ್ಮಿಕ ಹಿನ್ನೆಲೆಗಳನ್ನು ಇಟ್ಟುಕೊಂಡು ಮತ್ತು ಪ್ರಾದೇಶಿಕ ಸಂಸ್ಕೃತಿ ಆಚರಣೆಗಳನ್ನು ಹಿನ್ನೆಲೆ ಇಟ್ಟುಕೊಂಡು ಪ್ರತಿಯೊಂದು ದೇಶದಲ್ಲಿ ತನ್ನದೇ ಆದಂಥ ಒಂದು ನೀತಿ ನಿಯಮಗಳನ್ನು ಅಳವಡಿಸ್ಕೊಂತ ಇತಿಹಾಸ ಬಂದಿದೆ. ಸೊ ಆ ಮೂಲಕ ಇಲ್ಲಿ ಇತಿಹಾಸದಲ್ಲಿ ನಾವು ಗಮನಿಸಿದಾಗ ಮೂಲತಃ ಜೀವಿಗಳ ವಿಕಾಸಕ್ಕೆ ಹೆಣ್ಣು ಮೂಲ ಕಾರಣ ಅಂಥೇಳಿ ಗಮನಿಸಿ ಒಂದು ಸ್ತ್ರೀ ಆರಾಧನೆ ಆರಂಭಗೊಂಡಿತು ಅಂತೇಳಿ ಇತಿಹಾಸ ಹೇಳ್ತದೆ. ಸೊ ಆ ಮೂಲಕ ಆದಿಶಕ್ತಿ ಸ್ತ್ರೀಯನ್ನು ಏನು ಪೂಜಿಸುವುದು, ಆರಾಧಿಸುವುದು ಆರಂಭವಾಯಿತು. ತದನಂತರ ಆ ಸ್ತ್ರೀಯ ಮೂಲಕ ಜೀವ ಉತ್ಪತ್ತಿ ಆಗೋದಕ್ಕೆ ಪುರುಷನು ಕಾರಣ ಅನ್ನೋ ನಂಬಿಕೆಯೊಂದಿಗೆ ಆ ಪುರುಷನನ್ನು ಆರಾಧಿಸುವಂಥದ್ದು ಬಂತು. ತದನಂತರ ಈ ಸ್ತ್ರೀ ಪುರುಷರ ಸಂಯೋಗದೊಂದಿಗೆ ಮಗು ಹುಟ್ಟುತ್ತದೆ ಅನ್ನೋ ಒಂದು ಅನುಭವ ಮನುಷ್ಯನಿಗೆ ಬಂತು. ಆ ನಂತರ ಈ ಇಬ್ಬರನ್ನು ಆರಾಧಿಸುವಂಥದ್ದು ಅಥವಾ ನಾವು ಏನು ಅರ್ಧ ನಾರೀಶ್ವರ ಅಂತೇಳಿ ಪರಿಕಲ್ಪನೆ ಮಾಡಿಕೊಂಡಿದ್ದೀವಿ, ಆ ಮೂಲಕ ಅಲ್ಲಿ ಸಹಿತ ನಾವು ಇಬ್ಬರನ್ನು ಆರಾಧಿಸುವಂಥ ಒಂದು ಅಥವಾ ಆ ಶಕ್ತಿಯನ್ನು, ನಿಸರ್ಗದ ಶಕ್ತಿಯನ್ನು ಆರಾಧಿಸುವಂಥ ಒಂದು ಕಲ್ಪನೆ ನಮಗೆ ಕಂಡು ಬರ್ತದೆ. ಸೊ ಈ ರೀತಿ ಇಲ್ಲಿ ಹೆಣ್ಣು ಮುಖ್ಯ ಮತ್ತು ಗಂಡು ಮುಖ್ಯ ಅಥವಾ ಇಬ್ಬರು ಮುಖ್ಯ ಅನ್ನೋ ಒಂದು ಏನು ವಿಚಾರಗಳು ಬೆಳ್ಕೊಂಡು ಬಂತು ಸಮಾಜದೊಳಗೆ. ಅದೇ ರೀತಿ ಸಂಸ್ಕೃತಿಗಳು ಅದೇ ರೀತಿ ಬೆಳೆದು ಬಂದು, ಹೀಗಾಗಿ ಕೆಲವೊಂದು ಪ್ರದೇಶಗಳಲ್ಲಿ ಹೆಣ್ಣು ಮಕ್ಕಳು ಹೆಚ್ಚಿನ ಒಂದು ಪ್ರಾತಿನಿಧ್ಯ ಪ್ರಾಶಸ್ತ್ಯವನ್ನು ಕಂಡುಕೊಳ್ಳುವಂಥ ಸಾಧ್ಯತೆ ಕಂಡುಬಂತು. ಇನ್ನೊಂದು ಕಡೆ ಪುರುಷನು ಪ್ರಧಾನವಾದಂಥ ಕುಟುಂಬ ವ್ಯವಸ್ಥೆ, ಜೀವನ ಪದ್ಧತಿ ಕಂಡುಬಂತು. ಮತ್ತು ಸ್ತ್ರೀಗೆ ಅವರದೇ ಆದ ಒಂದು ಏನು ದೈಹಿಕ ಶಾರೀರಿಕ ಸಮಸ್ಯೆಗಳಿರ್ತವೆ ಮತ್ತು ಇತಿಮಿತಿಗಳದಾವೆ. ಆ ಕಾರಣದಿಂದಾಗಿ ಅವರನ್ನು ಶೋಷಣೆ ಮಾಡುವಂಥದ್ದು, ಅವರನ್ನು ಒಂದು ಚೌಕಟ್ಟಿಗೆ ಒಳಪಡಿಸುವಂಥ ವ್ಯವಸ್ಥೆ ಇತಿಹಾಸದಲ್ಲಿ ಕಂಡುಬರ್ತದೆ. ಹೀಗಾಗಿ ಪುರುಷ ಸ್ತ್ರೀ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು ಈ ಇದು ಥರ ಏನು ವ್ಯವಸ್ಥೆ ನಾವು ಇತಿಹಾಸದ ತುಂಬ ಕಾಣ್ಕೊಂಡು ಬಂದಿದ್ದೇವೆ. ಸ್ತ್ರೀಗೆ ಪ್ರಾಧಾನ್ಯತೆಯೂ ಇದೆ, ಸ್ತ್ರೀ ಶೋಷಣೆ ಇದೆ, ಎಲ್ಲವೂ ನಮಗೆ ಕಂಡುಬರ್ತದೆ. ಸೊ ಈ ರೀತಿ ಇತಿಹಾಸ ನಮಗೆ ಹೇಳ್ತದೆ. ಇದಕ್ಕೆ ಮುಂದೆ ಕಾಲಾಂತರದಲ್ಲಿ ಏನು ಕಾನೂನು ಅಂತ ವ್ಯವಸ್ಥೆ ಏನು ಬಂತು, ಅದರ ಮೂಲಕ ಈ ನಮ್ಮ ಸಂವಿಧಾನದ ವ್ಯವಸ್ಥೆಯೊಳಗೆ ಬಂದಾಗ ಈ ಸಂವಿಧಾನದ ನಿರ್ಮಾತೃಗಳು ಮುಖ್ಯವಾಗಿ ಸ್ತ್ರೀ ಅನ್ನೋ ವಿಷಯ ಅಷ್ಟೇ ಅಲ್ಲ, ಯಾವುದೇ ಒಂದು ವಿಷಯ ಬಂದಾಗೂ ಸಹಿತ ಅವರು ಹಲವಾರು ವರ್ಷಗಳಿಂದ ಏನು ಭಾರತ ದೇಶ ಶೋಷಣೆಗೊಳಪಟ್ಟಿತ್ತು, ಇಡೀ ದೇಶದ ಪ್ರಜೆಗಳು ಶೋಷಣೆಗೊಳಪಟ್ಟಿದ್ರು. ಹೀಗಾಗಿ ಅಲ್ಲಿ ಸಂವಿಧಾನ ರೂಪಿಸಬೇಕಾದ್ರೆ ಜನರಿಗೆ ಕೊಡಬೇಕಾದಂಥ ಹಕ್ಕುಗಳ ಕುರಿತಾಗಿ ಹೆಚ್ಚಿನ ಒಂದು ಆದ್ಯತೆಯನ್ನು, ಪ್ರಾಧಾನ್ಯತೆಯನ್ನು, ಪ್ರಾಶಸ್ತ್ಯತೆಯನ್ನು ಕೊಟ್ಟು, ಯಾಕಂದರೆ ಹಕ್ಕುಗಳಿಗಿಂದ ಅವರು ವಂಚಿತರಾದಂಥ ಏನು ಒಂದು ಪರಿಸ್ಥಿತಿ, ಮನಸ್ಥಿತಿ ಇತ್ತು, ಅದರಿಂದಾಗಿ ಅವರಿಗೆ ಹಕ್ಕುಗಳ ಕುರಿತಾಗಿ ಹೆಚ್ಚಿನ ಒಂದು ಒತ್ತನ್ನು ಸಂವಿಧಾನದಲ್ಲಿ ಕೊಡಲಾಗಿದೆ ಅಂತ ನಮ್ಗೆ ಗಮನ ಬರ್ತದೆ. ಆದರೆ ಕರ್ತವ್ಯಗಳ ವಿಷಯ ಬಂದಾಗ ಅಲ್ಲಿ ಅವು ನಿರ್ದೇಶನಾತ್ಮಕ ತತ್ವಗಳಾಗಿ ಉಳಿದಿದ್ದಾವೆ. ಆದರೆ ಅವು ಮೂಲಭೂತ ಕರ್ತವ್ಯಗಳು ಏನಿದಾವೆ ಅವನ್ನು ಕಡ್ಡಾಯವಾಗಿ ಜಾರಿಗೊಳಿಸುವಂಥ ಪ್ರಶ್ನೆ ಬಂದಾಗ, ಆದರೆ ಮೂಲಭೂತ ಹಕ್ಕುಗಳು ಹೆಚ್ಚಿನ ಒಂದು ಆದ್ಯತೆಯನ್ನು ಪಡಿತವೆ. ಮೂಲಭೂತ ಹಕ್ಕುಗಳನ್ನು ನೀವು ಸಂವಿಧಾನಾತ್ಮಕವಾಗಿ ಕೇಳುವಂಥದ್ದು, ಕಾನೂನಿಗೆ ಕೋರ್ಟಿಗೆ ಹೋಗುವಂಥದ್ದು ಕಾಣ್ತೀವಿ. ಆದರೆ ಕರ್ತವ್ಯಗಳ ಪ್ರಶ್ನೆ ಬಂದಾಗ ಅಲ್ಲಿ ಎಲ್ಲೋ ನಾವು ಒಂದು ಹೆಜ್ಜೆ ಹಿಂದೆ ಹೋಗ್ತೀವಿ. ಹೀಗಾಗಿ ಇಲ್ಲಿ ಏನಿದೆ ಸಂವಿ ಏನು ಅದಕ್ಕೆ ಫಂಡಮೆಂಟಲ್ ರೈಟ್ಸ್ ಅಂತ ಏನಿದಾವೆ ಅವು ಕಡ್ಡಾಯವಾಗಿ ಜಾರಿಗೊಳಿಸುವಂಥ ಪರಿಚ್ಛೇದಗಳಾಗಿವೆ. ಆದರೆ ಮೂಲಭೂತ ಕರ್ತವ್ಯಗಳದಾವೆ, ಅವನು ಕಡ್ಡಾಯವಾಗಿ ಜಾರಿಸಿದ ಗೊಳಿಸ್ಬೇಕಂತ ಇಲ್ಲ. ಆದರೆ ನಿರ್ದೇಶನಾತ್ಮಕ ತತ್ವಗಳು ಏನು ಕೇವಲ ತತ್ವಗಳಾಗಿ ಉಳಿದಿದ್ದಾವೆ ಅನ್ನೋದನ್ನು ಸಂವಿಧಾನದೊಳಗೆ ನಮಗೆ ಕಂಡುಬರ್ತದೆ. ಆದರೂ ಸಹಿತ ಅವನ್ನ ಜಾರಿಗೆ ತರುವಂಥ ಒಂದು ಪ್ರಯತ್ನ ನ್ಯಾಯಾಲಯದಿಂದ ಮತ್ತು ವ್ಯವಸ್ಥೆಯಿಂದ ಆಗ್ತಾ ಇದೆ ಕಾಲ ಕಾಲಕ್ಕೆ ಅನ್ನೋದನ್ನು ಸಹಿತ ನಾವು ನೋಡ್ತೀವಿ. ಸೊ ಈ ಎಲ್ಲ ಒಂದು ಸನ್ನಿವೇಶಗಳ ಅಡಿಯಲ್ಲಿ ನಾವು ಮೂಲತಃ ಹಕ್ಕುಗಳ ಅಂದ ನಾವು ಏನು ಕಾನೂನು ವ್ಯವಸ್ಥೆಯನ್ನು ನಿರ್ಮಿಸಿದ್ದೇವೆ ಅನ್ನೋದನ್ನು ಮುಖ್ಯವಾಗಿ ಗಮನಿಸಿದಾಗ, ಹಕ್ಕುಗಳ ಜೊತೆಗೆ ಬೆಸೆದು ಅಲ್ಲಿ ಕರ್ತವ್ಯಗಳನ್ನು ನಿರ್ಮಾಣ ಮಾಡಬೇಕಿತ್ತು ಅನ್ನೋ ಒಂದು ಪ್ರಶ್ನೆ ಉಳಿತದೆ. ಇದು ಹಲವಾರು ತಜ್ಞರು ಹೇಳುವಂಥ ಮಾತು. ಯಾಕಂದರೆ ಮೂಲತಃ ನಮ್ಮದು ಕಾಯಕ ಆಧಾರಿತ ಜೀವನ ಪದ್ಧತಿ ಅಂಥೇಳಿ ದಿವಂಗತ ರಾಮ ಜೋಯಿಸರು ಹೇಳ್ತಾ ಇದ್ರು. ಅಂದರೆ ಏನು ಬಸವಣ್ಣವರು ಕಾಯಕವೇ ಕೈಲಾಸ ಅಂತ ಹೇಳ್ತಿದ್ರು. ಆ ರೀತಿ ಒಂದು ಕರ್ತವ್ಯದ ಆಧಾರಿತ ಜೀವನ ವ್ಯವಸ್ಥೆ ನಮ್ಮದಾಗಬೇಕಿತ್ತು, ಕಾನೂನು ವ್ಯವಸ್ಥೆ ನಮ್ಮದಾಗಬೇಕಿತ್ತು ಅಂಥೇಳಿ ಒಂದು ಅಭಿಪ್ರಾಯ ಎಲ್ಲೆಡೆ ಇದೆ. ಹೀಗಾಗಿ ಇಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ಹಕ್ಕನ್ನು ಕೊಡಬೇಕು ಅಂತ ಪ್ರಶ್ನೆ ಬಂದಾಗ ಕರ್ತವ್ಯಗಳನ್ನು ಕೊಡಬೇಕಾಗ್ತದೆ. ಅದೇ ರೀತಿ ಹೆಣ್ಣು ಮಕ್ಕಳು ಅಷ್ಟೇ ಅಲ್ಲ, ಪ್ರತಿಯೊಬ್ಬ ವ್ಯಕ್ತಿಗೂ, ಅವ ಪುರುಷ ಇರಲಿ, ಮಹಿಳೆ ಇರಲಿ, ಮಗು ಇರಲಿ, ವಯಸ್ಕರಾಗಿರಲಿ, ಅಥವಾ ಯಾವುದೇ ಒಂದು ಜಾತಿ, ಧರ್ಮ, ವರ್ಗಕ್ಕೆ ಸೇರಲಿ, ಯಾವುದೇ ರೀತಿ ವ್ಯಕ್ತಿಗಳಿಗೆ ಸಂವಿಧಾನದ ಅಡಿಯಲ್ಲಿ ಹಕ್ಕುಗಳನ್ನು ಕೊಡಬೇಕಾದ್ರೆ ಹಕ್ಕುಗಳ ಜೊತೆ ಕರ್ತವ್ಯವನ್ನು ಸಮನಾಗಿ ಬೆಸೆಯುವಂಥ ಒಂದು ವ್ಯವಸ್ಥೆ ಬರಬೇಕು ಅನ್ನೋದನ್ನು ಎಲ್ಲರೂ ಹೇಳುವಂಥದ್ದನ್ನು ನಾವು ಕೇಳ್ತೀವಿ. ಹಾಗಂತೇಳಿ ಇಲ್ಲಿ ಮಹಿಳೆಯರ ಹಕ್ಕು ಕೊಟ್ಟಂಥ ಹಕ್ಕುಗಳು ತಪ್ಪು ಅಂತ ಹೇಳೋದು ತಪ್ಪಾಗ್ತದೆ. ಮಹಿಳೆಯರಿಗೆ ಹಕ್ಕು ಬೇಕೇ ಬೇಕು. ಯಾಕಂತಂದರೆ ಸಮಾನತೆ ಅನ್ನೋದು ಏನು ಸಂವಿಧಾನದಲ್ಲಿ ಏನು ಆರ್ಟಿಕಲ್ ಫೋರ್ಟೀನ್, ಫಿಫ್ಟೀನ್, ಸಿಕ್ಸ್ಟೀನ್ ಮತ್ತು ಥರ್ಟಿ ನೈನ್ ಎ ಇವುಗಳಲ್ಲಿ ಏನು ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ಯಾಕಂತಂದರೆ ಎಲ್ಲಿ ಅಸಮಾನರಿರ್ತಾರೆ, ಎಲ್ಲಿ ಶೋಷಿತರಿರ್ತಾರೆ, ಅಲ್ಲಿ ಆ ಅಸಮಾನ ವ್ಯಕ್ತಿಗಳನ್ನು ಹೆಚ್ಚಿನ ಸ್ಥಾನದಲ್ಲಿರುವಂಥ ವ್ಯಕ್ತಿಗಳಿಗೆ ಸಮನಾಗಿ ಅವ್ರನ್ನ ತಂದು ನಿಲ್ಲಿಸಬೇಕಾದ್ರೆ ಅವರನ್ನು ಎತ್ತಬೇಕಾಗ್ತದೆ, ಮೇಲೆ ಎತ್ತಬೇಕಾಗ್ತದೆ, ಅವರಿಗೆ ಒಂದಿಷ್ಟು ಹಕ್ಕುಗಳನ್ನು ಕೊಡಬೇಕಾಗ್ತೈತೆ, ಅವರಿಗೆ ಒಂದಿಷ್ಟು ಭದ್ರತೆಯನ್ನು, ಸೌಲಭ್ಯಗಳನ್ನು, ಅನುಕೂಲಗಳನ್ನು ಕೊಟ್ಟಾಗ ಮಾತ್ರ ಅವರು ಸಬಲರಾಗ್ತಾರೆ. ಸೊ ಅಬಲೆ ಇದ್ದವರು ಸಬಲ ಆಗಬೇಕು ಅನ್ನೋದು ಒಂದು ಉದ್ದೇಶ. ಅದಕ್ಕಾಗಿ ಹಕ್ಕುಗಳು ಬೇಕೇ ಬೇಕು, ಅದರ ಬಗ್ಗೆ ಎರಡು ಮಾತು ಇರಕ್ಕೆ ಸಾಧ್ಯನೇ ಇಲ್ಲ. ಆದರೆ ಕೆಲವೊಂದು ಸಂದರ್ಭದಲ್ಲಿ ನಾವು ಇವತ್ತಿನ ದಿನಮಾನಗಳಲ್ಲಿ ನೋಡ್ತಾ ಇದ್ದೀವಿ, ಯಾರಿಗಾಗಿ ಈ ಹಕ್ಕುಗಳನ್ನು ಮಾಡಿದೆ ಕಾನೂನು, ಆ ವ್ಯಕ್ತಿಗಳು ಅದನ್ನು ಬಳಸಿಕೊಳ್ಳುವಂಥ ಪ್ರಶ್ನೆ ಅಥವಾ ವಿಚಾರಕ್ಕೆ ಹೋಗೋದೇ ಇಲ್ಲ ಬಹಳಷ್ಟು ಸಂದರ್ಭಗಳಲ್ಲಿ, ಅಥವಾ ಅವರ ತಿಳುವಳಿಕೆ ಕೊರತೆಯಾಗಿರ್ತದೆ ಮತ್ತು ಅವರು ಆ ಬಗ್ಗೆ ಒಂದು ಏನು ತಮ್ಮ ಒಂದು ಜೀವನ ಪದ್ಧತಿ ಪ್ರಕಾರ ಒಂದು ಚೌಕಟ್ಟಿನಲ್ಲಿ ಉಳ್ಕೊಂಡು ಆ ಒಂದು ಹಕ್ಕುಗಳನ್ನು ಕೇಳುವಂಥ ಒಂದು ಧೈರ್ಯವನ್ನು ಅವರು ಮಾಡೋದಿಲ್ಲ. ಆದರೆ ಯಾರು ಅವಶ್ಯ ಇರುವುದಿಲ್ಲ ಅಂಥವರು ಕೆಲವೊಂದು ಸಂದರ್ಭಗಳಲ್ಲಿ ದುರುಪಯೋಗ ಮಾಡುವಂಥ ಪ್ರಶ್ನೆಯೂ ನಾವು ಕಾಣ್ತೀವಿ. ಸೊ ಹೀಗಾಗಿ ಇಲ್ಲಿ ಕೆ ಅದಕ್ಕಾಗಿ ಕಾನೂನು ಮತ್ತು ನ್ಯಾಯಾಲಯಗಳು ಕೆಲವೊಂದು ನಿಬಂಧನೆಗಳನ್ನು ಹೇರ್ತಾ ಇದ್ದಾವೆ. ಅದರ ಪ್ರಕಾರ ಏನು ಕಾನೂನನ್ನು ದುರುಪಯೋಗ ಮಾಡಬಾರ್ದು ಅನ್ನೋದನ್ನು ಪ್ರಶ್ನೆ ಮೇಲಿನ ಮೇಲೆ ಇದ್ದೇ ಇದೆ. ಸೊ ಇತ್ತಿತ್ತಲಾಗಿ ಹೊಸದಾಗಿ ಏನು ಕಾನೂನುಗಳು ಬಂದಿವೆ, ಅಪರಾಧಿಕ ಕಾನೂನುಗಳ ಏನು ಸುಧಾರಣೆಯಾಗಿ ಬ ಮತ್ತು ಹೆಸರುಗಳು ಮಾ ಬೇರ್ಪಾಟ್ ಬೇರೆ ಹೆಸರನ್ನು ಇಟ್ಟು ಹೊಸ ಕಾನೂನುಗಳನ್ನು ಮಾಡಿದ್ದಾರೆ. ಸೊ ಅವುಗಳಲ್ಲಿಯೂ ಸಹಿತ ಕೆಲವೊಂದಷ್ಟು ಅಂಶಗಳು ದುರುಪಯೋಗ ಆಗುವಂಥ ಸಾಧ್ಯತೆ ಇದೆ ಅನ್ನೋದನ್ನು ಸಹಿತ ಹೇಳಿದ್ದಾರೆ. ಸೊ ಇವೆಲ್ಲ ಒಂದು ಅಂಶಗಳನ್ನು ಗಮನ ಇಟ್ಟುಕೊಂಡು ನಾನು ಈಗ ಮಹಿಳೆಯರ ಹಕ್ಕುಗಳನ್ನು ಏನು ಹೇಳ್ತಾ ಇದ್ದೀನಿ, ಅವನ್ನ ನಿಜವಾಗಿಯೂ ಅವಶ್ಯಕ ಇರುವಂಥ ಅನಿವಾರ್ಯ ಇರುವಂಥ ಮಹಿಳೆಯರು ಆ ಹಕ್ಕುಗಳ ಸದ್ಬಳಕೆಯನ್ನು ಮಾಡ್ಕೋಬೇಕು. ತಮ್ಮ ಹಕ್ಕುಗಳ ಮೂಲಕ ತಮ್ಮ ಒಂದು ಏನು ನೋವುಗಳನ್ನು, ಕುಂದುಕೊರತೆಗಳನ್ನು ನೀಗಿಸ್ಕೊಳ್ಬೇಕು. ಆದರೆ ವಿನಾಕಾರಣ ಹಕ್ಕು ಅದ ಅಂಥೇಳಿ ಏನು ದುರುಪಯೋಗ ಮಾಡಿಕೊಳ್ಳುವಂಥ ಏನು ಮನಸ್ಥಿತಿ ಬರಬಾರ್ದು. ಅದರಿಂದ ಕಾನೂನು ವ್ಯವಸ್ಥೆ ಹದಗೆಡ್ತದೆ ಮತ್ತು ವಿನಾಕಾರಣ ನ್ಯಾಯಾಂಗದ ಮೇಲೆ ಪ್ರಕರಣಗಳ ಹೊರೆ ಹೆಚ್ಚಾಗ್ತದೆ ಅನ್ನೋದನ್ನು ನಾವು ಇವತ್ತು ಕಾಣ್ತಾ ಇದ್ದೇವೆ. ಸೊ ಈ ಒಂದಿಷ್ಟು ಪೀಠಿಕೆಯೊಂದಿಗೆ ನಾನು ನಿಜವಾಗಿಯೂ ಬಹಳಷ್ಟು ಮಹಿಳೆಯರಿಗೆ ಈ ಕಾನೂನಿನ ಅವಶ್ಯಕತೆ ಇದೆ ಮತ್ತು ಅವುಗಳ ಕುರಿತಾಗಿ ಮಹಿಳೆಯರಿಗೆ ಅದು ಜ್ಞಾನ ಇಲ್ಲ, ಅರಿವು ಇಲ್ಲ. ಆ ಮು ಅದಕ್ಕಾಗಿ ಈ ಮಹಿಳೆಯರ ಹಕ್ಕುಗಳ ಕುರಿತಾಗಿ ಒಂದಷ್ಟು ವಿಡಿಯೋಗಳನ್ನು ಈ ಮಾಡಬೇಕಂತ ನಾನು ಬಯಸಿದ್ದೇನೆ. ಸೊ ಅದಕ್ಕಾಗಿ ಇಲ್ಲಿ ಈ ಮಹಿಳೆಯರ ಹಕ್ಕುಗಳ ಕುರಿತಾಗಿ ಒಂದಿಷ್ಟು ಬೆಳಕು ಚೆಲ್ಲೋ ಪ್ರಯತ್ನ ಮಾಡ್ತೀನಿ. ಮೊದಲನೇದಾಗಿ ಅಪರಾಧದ ವಿರುದ್ಧ ಹಕ್ಕುಗಳನ್ನು ನೋಡೋಣ. ಮಹಿಳೆಯರ ಮೇಲೆ ಆಗುವಂಥ ಅಪರಾಧಗಳ ಕುರಿತಾಗಿ ಇರುವಂಥ ಹಕ್ಕುಗಳು, ಅವುಗಳಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಂತಂದರೆ ಎರಡು ಸಾವಿರ ಇಪ್ಪತ್ತರಲ್ಲಿ ಮೂರು ಲಕ್ಷ ಎಪ್ಪತ್ತೊಂದು ಸಾವಿರದ ಐದುನೂರ ಮೂರು ಪ್ರಕರಣ ದಾಖಲಾದರೆ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ನಾಲ್ಕು ಲಕ್ಷ ಇಪ್ಪತ್ತೆಂಟು ಸಾವಿರ ಎರಡು ನೂರ ಎಪ್ಪತ್ತೆಂಟು ಪ್ರಕರಣ ದಾಖಲಾಗಿವೆ. ಅಂದರೆ ಪ್ರಕರಣಗಳು ದಾಖಲ ಆಗತಿ ಹೆಚ್ಚಾಗಿದೆ. ಸೊ ಈ ರೀತಿ ಏನು ಮಹಿಳೆಯರ ಮೇಲೆ ಶೋಷಣೆ ಹೆಚ್ಚಾಗ್ತಾ ಇದ್ದಾವೆ ಮತ್ತು ನ್ಯಾಯಾಲಯದಲ್ಲಿ ಅಥವಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣಗಳು ಹೆಚ್ಚು ದಾಖಲಾಗ್ತಾ ಇದ್ದಾವೆ ಅಂತೇಳಿ ಕಂಡು ಬರ್ತದೆ. ಅಂದರೆ ಯಾವ ಇತಿಹಾಸ ಕಾಲದಲ್ಲಿ ಮಹಿಳೆಯರ ಮೇಲೆ ಶೋಷಣೆ ನಡೀತಾ ಇತ್ತು, ಈಗಲೂ ಆ ಶೋಷಣೆ ನಡೀತಾನೆ ಇದೆ. ಶೋಷಣೆ ಪ್ರಮಾಣ ಕಡಿಮೆ ಆಗಕ್ಕಿತ್ತು ಹೊರತಾಗಿ ಹೆಚ್ಚಾಗ್ತಾ ಇದೆ ಅನ್ನೋದನ್ನು ಇಲ್ಲಿ ಅಂಕಿಅಂಶಗಳ ತೋರ್ಪಡಿಸಿಕೊಡ್ತವೆ. ಇನ್ನು ನಾನು ಮಹಿಳೆಯರ ಹಕ್ಕುಗಳಂತ ಅಂದ ಮೇಲೆ ಮೊದಲನೇದಾಗಿ ಮಹಿಳೆ ಹುಟ್ಟೋಕ್ಕಿಂತ ಮೊದಲೇನೇ ಯಾವ ರೀತಿ ಆ ಒಂದು ಶೋಷಣೆ ನಡೀತಿದೆ, ಅನ್ಯಾಯ ನಡೀತಿದೆ ಅನ್ನೋದನ್ನು ನೋಡಿದಾಗ ಮೂಲತಃ ಹುಟ್ಟೋಕ್ಕಿಂತ ಮೊದಲನೇ ಭ್ರೂಣದಲ್ಲಿ ಇರುವಾಗ ಆ ಭ್ರೂಣ ಹತ್ಯೆಯನ್ನು ಮಾಡ್ತಾರೆ. ಸೊ ಅದಕ್ಕಾಗಿ ಏನಿದೆ, ಈ ಆಧುನಿಕ ವಿಜ್ಞಾನವನ್ನು ದುರುಪಯೋಗಕ್ಕೆ ಮಾಡಿಕೊಂಡು ಸ್ಕ್ಯಾನಿಂಗ್ ಮಷಿನ್ಗಳ ಮೂಲಕ ಆ ಗರ್ಭದಲ್ಲಿರುವಂಥ ಕೂಸು ಅದರ ಆರೋಗ್ಯ ಸ್ಥಿತಿಯನ್ನು ಗಮನಿಸಲಿಕ್ಕೆ, ಅಂದರೆ ಸದೃಢವಾದ ಮಗು ಹುಟ್ಟಲಿಕ್ಕೆ ಅಂತೇಳಿ ಸ್ಕ್ಯಾ ಸ್ಕ್ಯಾನಿಂಗನ್ನು ಕಂಡುಹಿಡಿದಿದ್ದಾರೆ. ಆ ಮೂಲಕ ಮಗು ದೈಹಿಕವಾಗಿ ಏನಾದರೂ ನ್ಯೂನತೆ ಇದೆಯಾ ಅನ್ನೋದನ್ನು ಕಂಡುಕೊಳ್ಳೋಕ್ಕೆ ಆ ವ್ಯವಸ್ಥೆ ಮಾಡಿದ್ದಾರೆ. ಆದರೆ ಲಿಂಗವನ್ನು ಪತ್ತೆ ಮಾಡಲಿಕ್ಕೆ, ಅದರ ಹೆಣ್ಣು ಮಗುನ ಗಂಡು ಮಗುವನ್ನು ಅನ್ನೋದು ಪತ್ತೆ ಮಾಡಲಿಕ್ಕೆ ಅದನ್ನು ಬಳಸ್ತಾ ಇದ್ದಾರೆ. ಸೊ ಅದು ಕಾನೂನಿಗೆ ವಿರುದ್ಧವಾದಂಥ ಒಂದು ಪ್ರಕ್ರಿಯೆ. ಸೊ ಅದಕ್ಕಾಗಿ ಕಾನೂನಿನಲ್ಲಿ ಕಠಿಣವಾದಂಥ ಶಿಕ್ಷೆ ಇದೆ. ಸೊ ಆದರೂ ಸಹಿತ ಇದನ್ನು ಉಲ್ಲಂಘಿಸಿ ಏನಿದೆ, ದುಡ್ಡಿನ ಆಸೆಗಾಗಿ ಆ ಒಂದು ಸ ಸಂಬಂಧಿಸಿದಂಥ ಕ್ಲಿನಿಕ್ನವರು ಅಥವಾ ವೈದ್ಯರು ಆ ಒಂದು ಲಿಂಗವನ್ನು ಪತ್ತೆ ಮಾಡಿ ಆ ತಂದೆ ತಾಯಿಗಳಿಗೆ ಹೇಳುವಂಥದ್ದು. ಸೊ ಅದರಿಂದ ಹೆಣ್ಣು ಮಗುವಾಗಿದ್ದರೆ ಭ್ರೂಣ ಹತ್ಯೆಯನ್ನು ಮಾಡುವಂಥದ್ದು. ಈ ರೀತಿ ಇಂಥ ಏನು ಕೆಲಸಕ್ಕಾಗಿ ಅವರು ಯಾರೇ ಸಹಕಾರ ಮಾಡಿರಲಿ, ಅದಕ್ಕಾಗಿ ಹಣ ಕೊಡೋದು, ತೆಗೆದುಕೊಳ್ಳೋದು ಅಥವಾ ಜಾಹೀರಾತು ಕೊಡುವಂಥ ಈ ಕೆಲಸ ಮಾಡಿದರೆ ಅದು ಗಂಭೀರ ಥರದ ಅಪರಾಧ ಆಗಿದೆ. ಅದಕ್ಕಾಗಿ ವೈದ್ಯರು ಅಥವಾ ತಜ್ಞರು ಅಥವಾ ಆ ಸಿಬ್ಬಂದಿ ಏನಿರ್ತಾರೆ ಅವರಿಗೆ ಮೂರು ವರ್ಷ ಜೈಲು ಶಿಕ್ಷೆ ಇದೆ ಮತ್ತು ಐವತ್ತು ಸಾವಿರವರೆಗೆ ದಂಡ ಇದೆ ಅನ್ನೋದನ್ನು ನಾವು ಗಮನಿಸಬೇಕು. ಮತ್ತು ಅದೇ ರೀತಿ ಮತ್ತೊಮ್ಮೆ ಅಪರಾಧ ಮಾಡಿದರೆ ಅವರಿಗೆ ಅಪರಾಧದ ಪ್ರಮಾಣ ಹೆಚ್ಚಾಗ್ತದೆ. ಐದು ವರ್ಷ ಜೈಲು ಶಿಕ್ಷೆ ಮತ್ತು ಒಂದು ಲಕ್ಷ ದಂಡ ವಿಧಿಸುವಂಥದ್ದು ಈ ಕಾನೂನಿನೊಳಗೆ ಕೊಟ್ಟಿದ್ದಾರೆ.
ಮತ್ತು ಈ ಭ್ರೂಣ ಪತ್ತೆಗಾಗಿ ಏನು ಮಷಿನ್ಗಳನ್ನು ಉಪಯೋಗ ಮಾಡ್ತಾರೆ, ಆ ಉಪಕರಣಗಳನ್ನು ಮಟ್ಟುಗೋಲು ಮಾಡೋದು, ಮತ್ತು ಆ ಅಂಥ ಆಸ್ಪತ್ರೆ, ಲ್ಯಾಬ್ರೇಟರಿ, ಕ್ಲಿನಿಕ್ ಏನಿರ್ತಾವೆ ಅವಕ್ಕರ ಲೈಸೆನ್ಸನ್ನು ರದ್ದು ಮಾಡುವಂಥ ಇಂಥದ್ದೆಲ್ಲ ಶಿಕ್ಷೆನೂ ಈ ಕಾನೂನಿನೊಳಗೆ ಕೊಟ್ಟಿದ್ದಾರೆ. ಈ ಕಾಯ್ದೆ ಏನಿದೆ ಅಂದರೆ ಗರ್ಭಧಾರಣೆ ಮತ್ತು ಪ್ರಸವ ಪೂರ್ವ ಲಿಂಗಧಾರಣ ನಿರ್ಧಾರ ನಿಷೇಧ ಕಾಯ್ದೆ ಅಂಥೇಳಿ ಇದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಬಂದಿದೆ. ಸೊ ಈ ರೀತಿ ಕಾನೂನಲ್ಲಿ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಈ ಏನು ಹಳೆ I P C ಇತ್ತು, ಈಗ ಹೊಸದಾಗಿ ಭಾರತೀಯ ನ್ಯಾಯ ಸಂಹಿತ ಅಂಥೇಳಿ ಅದರೊಳಗೆ ಹೊಸ ಕಾಯ್ದೆ ಪ್ರಕಾರ ಸೆಕ್ಷನ್ ಎಂಬತ್ತಾರರಿಂದ ತೊಂಬತ್ತೆರಡರ ಅಡಿಯಲ್ಲಿ ಈ ರೀತಿ ಭ್ರೂಣ ಹತ್ಯೆ ಪ್ರೇರೇಪಿಸುವವರಿಗೆ ಮತ್ತು ಕಾರಣ ಆಗುವವರಿಗೆ ಹತ್ತು ವರ್ಷದವರೆಗೆ ಶಿಕ್ಷೆ ನೀಡಬಹುದನ್ನು ಇದು ಇದೊಂದು ಬೇರೆ ಮತ್ತೆ ಶಿಕ್ಷೆ. ಅಂದರೆ ಆ ಒಂದು ಕಾಯ್ದೆ ಒಳಗೆ ಮೂರರಿಂದ ಐದು ವರ್ಷ ಶಿಕ್ಷೆ ಬೇರೆ, ಮತ್ತು ಇದು ಹತ್ತು ವರ್ಷ ಶಿಕ್ಷೆ ಬೇರೆ. ಸೊ ಈ ರೀತಿ ಹೆಚ್ಚಿನ ಶಿಕ್ಷೆಗಳನ್ನು ಕೊಡಲಾಗುವುದು. ಆದರೂ ಸಹಿತ ಈ ಕಾಯ್ದೆ ಕುರಿತಾಗಿ ಜನರಿಗೆ ಅರಿವಿಲ್ಲ ಮತ್ತು ಏನು ಹೆಣ್ಣು ಮಗು ಬೇಕು ಅಂಥೇಳಿ ಯಾರೂ ಬಯಸೋದಿಲ್ಲ, ಗಂಡು ಮಗು ಬೇಕಂತೇಳಿ ಬಯಸಿ ಹೆಣ್ಣು ಮಗುವನ್ನು, ಹೆಣ್ಣು ಭ್ರೂಣವನ್ನು ಹತ್ಯೆ ಮಾಡುವಂಥದ್ದನ್ನು ಅಲ್ಲಿ ಕೇಳ್ತೇವೆ. ಇದಕ್ಕೆ ಗ್ರಾಮೀಣ ಜನರಲ್ಲಿ ಅಜ್ಞಾನ ಮತ್ತು ಬಡತನ, ಮೌಢ್ಯತೆ ಕಾರಣ ಇರ್ಬೋದು. ಅಂದರೆ ಗಂಡು ಮಗುವಿನ ಮೂಲಕವೇ ಅವರಿಗೆ ಮುಕ್ತಿ, ಮೋಕ್ಷ ಅಂಥೇಳಿ ಈ ರೀತಿ ಒಂದು ನಂಬಿಕೆ ಇದೆ. ಮತ್ತು ಸುದೈವದಿಂದ ಮಗು ಹುಟ್ಟಿತು ಅಂತಂದರೆ ಆ ಒಂದು ಹೆಣ್ಣು ಮಗು ಹುಟ್ಟಿದೆ ಅಂಥೇಳಿ ಕಾರಣಕ್ಕಾಗಿ ಭ್ರೂಣದಲ್ಲಿ ಸಾಯಲಿಲ್ಲ ಆದರೂ ಸಹಿತ ಅದು ಹುಟ್ಟಿದ ನಂತರ ಸಾಯಿಸುವಂಥ ಸನ್ನಿವೇಶಗಳು ನಾವು ಕಾಣ್ತೇವೆ. ಅಂದರೆ ಹೆಣ್ಣು ಕುಟುಂಬಕ್ಕೆ ಭಾರ, ಗಂಡು ಮಗುವಿನಿಂದಲೇ ಮನೆ ಉದ್ಧಾರ, ಅವನಿಂದಲೇ ಮೋಕ್ಷ ಅಂಥೇಳಿ ಏನು ಮಾಡ್ತಾರೆ. ಉತ್ತರ ಭಾರತದಲ್ಲಿ ಅವರು ಹೆಣ್ಣು ಮಗು ಹುಟ್ಟಿತಂತಂದರೆ ಅದನ್ನು ಒಂದು ಹಾಲಿನ ಕೊಳದಲ್ಲಿ ಅದನ್ನು ಮುಳುಗಿಸಿ, ಅಂದರೆ ಅದರೊಳಗೆ ಹಾಕಿ ಅಗಲೇ ಸಾಲ್ ಬೇಟಾ ಹೋ ಅಂತೇಳಿ ಮುಂದಿನ ವರ್ಷ ಗಂಡು ಮಗ ಆಗಲಿ ಅಂತೇಳಿ ಸಾಯಿಸ್ತಾರೆ. ಇದು ಒಂದು ಮಹಾಪಾತಕ ಆಗಿದೆ. ಈ ರೀತಿ ಒಂದು ಶಿಶು ಹತ್ಯೆ ಮಾಡೋದು, ಅದು ಹೆಣ್ಣು ಶಿಶು ಅಂತೇಳಿ ಅಥವಾ ಗಂಡು ಶಿಶುವನ್ನು ಹತ್ಯೆ ಮಾಡಿದ್ರು ಸಹಿತ ಅಪರಾಧ ಇದೆ. ಸೊ ಆದರೆ ಹೆಚ್ಚಾಗಿ ಹೆಣ್ಣು ಶಿಶುವನ್ನು ಹತ್ಯೆ ಮಾಡುವಂಥದ್ದನ್ನು ನೋಡ್ತೀವಿ. ಇದಕ್ಕೂ ಸಹಿತ ಏನು ಹಳೆಯ I P C ಮುನ್ನೂರ ಹದಿನೈದು, ಹೊಸ ಭಾರತೀಯ ನ್ಯಾಯ ಸಂಹಿತೆ ಕಲಂ ತಮ್ ಎಂಬತ್ತೊಂಬತ್ತರ ಅಡಿಯಲ್ಲಿ ಎರಡು ವರ್ಷದ ಒಳಗಿನ ಶಿಶು ಹತ್ಯೆಗೆ ಹತ್ತು ವರ್ಷದವರೆಗೆ ಜೈಲು ಶಿಕ್ಷೆ ಮತ್ತು ದಂಡ ವಿಧಿಸಬಹುದಾಗಿದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಈ ಮಗುವಿನ ಹತ್ಯೆ ಇರಲಿ ಅಥವಾ ವ್ಯಕ್ತಿಯ ಹತ್ಯೆ ಇರಲಿ, ಅದು ಪ್ರೇರೇಪಿಸುವವರಿಗೆ ಮತ್ತು ಕಾರಣ ಆಗುವವರಿಗೆ ಜೀವಾವಧಿ ಶಿಕ್ಷೆ ಅಥವಾ ಮರಣದಂಡನೆ ಸಹಿತ ನೀಡುವಂಥದ್ದನ್ನು ಕಾನೂನಿನೊಳಗೆ ನಾವು ಕಾಣ್ತೀವಿ. ಸೊ ಇಲ್ಲಿ ಅಂದರೆ ಸ್ತ್ರೀಯ ಒಂದು ರಕ್ಷಣೆ ಯಾವ ರೀತಿ ಕಾನೂನಿನೊಳಗೆ ಮಾಡಿದ್ದಾರೆ ಅಂದರೆ, ಆ ಒಂದು ಭ್ರೂಣದಲ್ಲಿ ಇರೋ ಕೂಸಿನ ಹಿಡ್ಕೊಂಡು ಮುಪ್ಪಿನವರೆಗೂ ಸಹಿತ ಹೆಣ್ಣಿನ ರಕ್ಷಣೆಗಾಗಿ ಕಾನೂನನ್ನು ಮಾಡಿದ್ದಾರೆ ನಾವು ತಿಳ್ಕೊಳ್ಬೇಕು. ಮಹಿಳೆಯರ ಹಕ್ಕುಗಳ ಕುರಿತಾಗಿ ನಾನು ಇನ್ನಷ್ಟು ವಿಡಿಯೋ ಮಾಡಿ ತಿಳಿಸ್ತೀನಿ. ಧನ್ಯವಾದಗಳು.